ದರ್ಜೆಯ ಪ್ರಯೋಗಾಲಯಗಳು, ನೈಸರ್ಗಿಕವಾಗಿ ನಿರ್ಮಿಸಿರುವ ವಿಶಾಲವಾದ ಶಾಲಾ ಕೊಠಡಿಗಳು, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, 400 ಜನರು ಒಟ್ಟಿಗೆ ಕುಳಿತು ಊಟ ಮಾಡಬಹುದಾದ ಡೈನಿಂಗ್ ಹಾಲ್, ಅತ್ಯಂತ ಅನುಭವಿ ನುರಿತ ಶಿಕ್ಷಕರ ವೃಂದ, ಹೀಗೆ ಎಲ್ಲ ಮೂಲಭೂತ ವ್ಯವಸ್ಥೆಗಳಿಂದ ವಿದ್ಯಾರ್ಥಿಗಳ ಸೇವೆಗೆ ಸಕಲ ರೀತಿಯಿಂದಲೂ ಕಾಲೇಜು ಸಜ್ಜುಗೊಂಡಿದೆ. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗಗಳಲ್ಲಿ ಸ್ಪರ್ಧಾತ್ಮಕ ಕೋರ್ಸ್ಗಳಾದ ಸಿಇಟಿ, ನೀಟ್, ಜೆಇಇ, ನಾಟಾ ಮತ್ತು ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ ಅನುಭವಿ ಉಪನ್ಯಾಸಕರಿಂದ ಬೋಧನಾ ಕಾರ್ಯ ನಡೆಯುತ್ತಿದ್ದು, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವತ್ತ ಸಂಸ್ಥೆಯು ದಾಪುಗಾಲ ನೀಡುತ್ತಿದ್ದು, ಇಂದು ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆಗಳಿಂದಲೂ ಅಪಾರವಾದ ಕೀರ್ತಿ ಮತ್ತು ಸಾಧನೆಗೆ ಸಂಸ್ಥೆ ಹೆಸರುವಾಸಿಯಾಗಿದೆ. ಆಸಕ್ತರು ವಿವರಗಳಿಗಾಗಿ ಇಂದೇ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿದೆ.
Contact 6360539736.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 3 ವರ್ಷವಾಗುತ್ತಾ ಬಂದರೂ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಮಾತ್ರ ನಿಂತ ನೀರಾಗಿದೆ. ಸ್ಥಳೀಯ ಶಾಸಕರು ಕೇವಲ ಮಾತಿನಲ್ಲೇ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಪರಾಜಿತ ಅಭ್ಯರ್ಥಿ ದೀಪಕ್ ದೊಡ್ಡಯ್ಯ ಹೇಳಿದರು.
ಗೊತ್ತಿದೆ, ಇಡೀ ನಮ್ಮ ಮೂಡಿಗೆರೆ ಕ್ಷೇತ್ರದಲ್ಲಿ ಆನೆ ಹಾವಳಿ, ಕಾಡು ಕೋಣಗಳ ಹಾವಳಿ ತೀವ್ರ ಆಗ್ಬಿಟ್ಟಿದೆ. ಯಾರು ಸತ್ತಾಗ ಒಂದ್ಸಲ ಬರ್ತಾರೆ, ಪರಿಹಾರ ಕೊಡ್ತಾರೆ, ಹೋಗ್ತಾರೆ, ಬಿಟ್ರೆ ಅದ್ರ ಬಗ್ಗೆ ಒಂದು ಶಾಶ್ವತ ಪರಿಹಾರ ಕೊಡಿ ಕೊಡಿ ಅಂತ ಕೇಳ್ತಾನೆ ಇದ್ದೀನಿ ನಾನು. ಏನು ಶಾಶ್ವತ ಪರಿಹಾರದ ಬಗ್ಗೆ ಚರ್ಚೆನೇ ಆಗಿಲ್ಲ. ಆಗ್ಬೇಕಲ್ಲ. ಕಳೆದ ಬಾರಿ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರದಲ್ಲಿದ್ದರು. ಡಿ.ಬಿ. ಚಂದ್ರೇಗೌಡರ ಒಂದು ಕಾರ್ಯಕ್ಕೆ ಬಂದಾಗ ಮೂಡಿಗೆರೆಯಲ್ಲೇ ಇದ್ರು. ಅದೇ ಸಮಯದಲ್ಲಿ ಒಂದು ಸಾವಾಯಿತು. ಸಾವಲ್ಲಿ ನಾವು ಪ್ರತಿಭಟನೆ ಮಾಡಿದ್ವಿ. ಮುಖ್ಯಮಂತ್ರಿ ನನ್ನ ಹತ್ರನೇ ಫೋನಲ್ಲಿ ಮಾತಾಡಿದ್ರು, ಮೊಬೈಲಲ್ಲಿ. ಇಲ್ಲಪ್ಪ, ಅದಕ್ಕೆ ಮಾಡ್ಬಿಡೋಣ, ಶಾಶ್ವತ ಪರಿಹಾರ ಮಾಡೋಣ, ಅರಣ್ಯ ಮಂತ್ರಿಗಳು ಕಳಿಸ್ತೀನಿ. ಏನು ಇದುವರೆಗೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಒಂದು ಏನು ETF ಅಂತ ಮಾಡಿದೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ. ಸುಮ್ಮನೆ ಅವರು ಮುಂಚೆ ಫಾರೆಸ್ಟ್ನವ್ರು ಏನು ಮಾಡ್ತಾರೆ ಅದೇ ಮಾಡ್ತಾ ಇದ್ದಾರೆ ಬಿಟ್ಟರೆ ಹೊಸದೇನು ಮಾಡ್ತಾ ಇಲ್ಲ. ಹಾಗಾಗಿ ಮತ್ತು ಕಾಡ್ಕೋಣಗಳು, ಎಲ್ಲ ತೋಟಗಳು ಕಾಡ್ಕೋಣಗಳು ಇವತ್ತು. ಇತ್ತೀಚೆಗೆ 8 ಜನಕ್ಕೆ ತಿವಿದು ಗಾಯಗೊಳಿಸಿ ಆ ಬಾಳೆಗಳ ಹತ್ರ ಸೇರ್ಕೊಂಡೇ ಹೋಗ್ಬಿಟ್ರು ಕಾಡು ಕೋಣಗಳು. ಅದಕ್ಕೆ ನಾವು ಪರಿಹಾರ ಹುಡುಕ್ಬೇಕಲ್ಲ, ನಮ್ಮ ಶಾಸಕ ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಏನು ಮಾತಾಡಿ ಸದನದಲ್ಲಿ ಜನಗಳಿಗೆ ಹೇಳ್ಬೇಕಲ್ಲ, ಪರಿಹಾರ ಕಂಡುಹಿಡಿಬೇಕಲ್ಲ. ತಾಲೂಕು ಕೇಂದ್ರ ಆಗ್ಬೇಕಂತೇಳಿ ಭಾಳ ಹೋರಾಟ ಮಾಡಿದ್ವಿ ನಾವು. ಕಳಸದಿಂದ ಚಿಕ್ಕಮಗಳೂರಿಗೆ ಕಾಲ್ನಡಿಗೆ ಜಾಥಾ ಬಂದ್ವಿ. ಒಂದು ಕಾಟಾಚಾರಕ್ಕೆ ಒಂದು ತಾಲೂಕಂತ ಘೋಷಣೆ ಮಾಡಿದ್ದಾರೆ. ಒಂದು ಸಣ್ಣ ಇದರಲ್ಲಿ ತಾಲೂಕು ಆಫೀಸ್ ಅಂತಿದೆ ಬಿಟ್ಟರೆ ತಾಲೂಕು ಆಫೀಸಲ್ಲಿ ನಡೆಯುವಂಥ ಯಾವುದೇ ಕೆಲಸಗಳು ಸಮರ್ಪಕವಾಗಿ ನಡೀತಾ ಇಲ್ಲ. ಮತ್ತೊಂದು ತಾಲೂಕು ಕೇಂದ್ರದಲ್ಲಿ ಇರಬೇಕಾದಂಥ ಎಲ್ಲ ಏನು ಕಚೇರಿಗಳು ಬಂದಿಲ್ಲ, ಅಧಿಕಾರಿಗಳು ಬಂದಿಲ್ಲ. ಏನು ಮಾಡಿದ್ರಿ ಶಾಸಕರೇ? 3 ವರ್ಷ ಆಗ್ತಾ ಬಂತಲ್ಲ, ಅದ್ರ ಬಗ್ಗೆ ಮಾತಾಡಿದ್ದೀರಾ, ಕೇಳಿದ್ದೀರಾ, ಸದನದಲ್ಲಿ ಚರ್ಚೆ ಮಾಡಿದ್ದೀರಾ?
ಗೊತ್ತಾಗ್ತಾ ಇಲ್ವಾ?
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಸಾಮಾನ್ಯರ ಸಮಸ್ಯೆಗಳಿಗೂ ತಮಗೂ ಸಂಬಂಧವೇ ಇಲ್ಲ ಎನ್ನುವ ರೀತಿ ವರ್ತಿಸುತ್ತಿದ್ದಾರೆ. ಜ್ವಲಂತ ಸಮಸ್ಯೆಗಳಾವುದಕ್ಕೂ ಪರಿಹಾರ ಸಿಕ್ಕಿಲ್ಲ. ಹೊಸ ಯೋಜನೆಗಳಾಗಲಿ ಅಭಿವೃದ್ಧಿ ಕಾರ್ಯಗಳ ಪ್ರಸ್ತಾವನೆ ಸಹ ಇಲ್ಲದಂತಾಗಿದೆ. ನಾಮಕಾವಸ್ಥೆಗೆ ರಸ್ತೆ ಗುಂಡಿ ಮುಚ್ಚುವ ಸಣ್ಣ ಪುಟ್ಟ ಕೆಲಸಗಳು ನಡೆಯುತ್ತಿದ್ದರೂ ವೈಜ್ಞಾನಿಕ ಹಾಗೂ ಸಂಪೂರ್ಣ ಕಳಪೆಯಿಂದ ಕೂಡಿವೆ ಎಂದರು.
ಇಡೀ ಮೂಡಿಗೆರೆ ಕ್ಷೇತ್ರದಲ್ಲಿ ರಸ್ತೆಗಳು ಮನುಷ್ಯ ಆದವನು ಓಡಾಡ್ಲಿಕ್ಕಿಲ್ಲ. ಎಲ್ಲಿ ನೋಡಿದ್ರು ಗುಂಡಿ ಗುಂಡಿ ಗುಂಡಿ. ನಾನು ಕಳೆದ ಸಲ ಹೇಳಿದ್ದೆ, ರಸ್ತೆಯಲ್ಲಿ ಗುಂಡಿ ಹುಡ್ಕಂಗಿಲ್ಲ, ಗುಂಡಿ ಒಳಗೆ ರಸ್ತೆಯಲ್ಲಿದೆ ಅಂತ ಹುಡುಕುವಂಥ ಸ್ಥಿತಿ ಬಂದಿದೆ. ಎಲ್ಲೊಂದಷ್ಟು ಕಡೆ ಗುಂಡಿ ಮುಚ್ಚೋ ಕಾರ್ಯ ಮಾಡ್ತಾ ಇದ್ದಾರೆ. ಅದು ಏನು ಕಾಟಾಚಾರ ತೇಪೆ ಹಚ್ಚೋದು ಅಂತಾರಲ್ಲ ಹಂಗೆ, ಅದಕ್ಕೊಂದು ಕ್ರಮ ಇದೆ, ಗುಂಡಿ ಮುಚ್ಚಕ್ಕೊಂದು ಕ್ರಮ ಇದೆ. ನೋಡಿ, ನ್ಯಾಷನಲ್ ಹೈವೇ ನಾವು ಗುಂಡಿ ಮುಚ್ತಾರೆ, ಆ ಕ್ರಮ ವಹಿಸಿ ಮಾಡಬೇಕು. ನೀವು ಓಡಿ ಆಲ್ದೂರ್ಗೆ ಹೋಗೋದು ರೋಡಿಸ್ತೀನಿ, ದೊಡ್ಡ ದೊಡ್ಡ ಗುಂಡಿಗಳು ಹಂಗೆ ಬಿಟ್ಟಾರೆ, ಮಧ್ಯದಲ್ಲಿ ಒಂದು ಚೂರು ಚೂರ ತೇಪೆ ಥರ ಹಾಕಿದ್ದಾರೆ ಬಿಟ್ಟರೆ ಗುಂಡಿಗಳು ಮುಚ್ಚಬೇಕಲ್ಲ. ಈ ಕಡೆ ಆವತಿ ಮಲ್ಲಂದೂರ್ಗೆ ಹೋಗೋ ರೋಡು ಗುಂಡಿ ಗುಂಡಿ ಗುಂಡಿ. ನಮಗೆ ಆಂದಿಯಿಂದ ಬಸ್ಕಲ್ ಹೋಗೋ ಒಂದು ರೋಡ್ ಇದೆ, ಅದು ಭಾಳ ಇಂಪಾರ್ಟೆಂಟ್ ರೋಡ್ ಈಗ ಟೂರಿಸ್ಟ್ಗೆ. ಅದಂತೂ ಗಾಡಿ ಮುಂದಕ್ಕೆ ಹೋಗೋದೇ ಇಲ್ಲ. ಆಲ್ದೂರಿಂದ ಬಾಳೆಹೊನ್ನೂರ್ಗೆ ಹೋಗೋದು, ಬಾಳೆಹೊನ್ನೂರಿಂದ ಕಳಸಕ್ಕೆ ಹೋಗೋ ರೋಡು, ಕೊಟ್ಟಿಗೆಹಾರದಿಂದ ಕಳಸಕ್ಕೆ ಹೋಗೋ ತನಕ ಯಾವುದೇ ರಸ್ತೆನಲ್ಲಿ ವಾಹನಗಳು ಹೋಗಂಗಿಲ್ಲ. ವಾಹನಗಳು ಮನುಷ್ಯರು ಪ್ರವಾಸ ಮಾಡ್ದಂದೇನು ಪ್ರಯಾಣ ಮಾಡದಂಥ ದುಸ್ಥಿರ ಪರಿಸ್ಥಿತಿಗೆ ಹೋಗಿದೆ. ಒಂದು ಕೆಲಸ ಮಾಡಿದ್ದಾರೆ, ಆದರೆ ಅವು ವೈಜ್ಞಾನಿಕವಾಗಿಲ್ಲ. ಅಲ್ಲೊಂದು ಇಲ್ಲೊಂದು ಮಾಡಿರ್ಬೋದು. ಮೊನ್ನೆ ತಾನೇ, ನಿನ್ನೆಲ್ಲ ಮೊನ್ನೆ ನಾನು ಹೋಗಿದ್ದೆ ಕಳಸಕ್ಕೆ. ಒಂದು ಸಂಸೆ ಅಂತಿದೆ, ಸಂಸೆ ಎಳನೀರು ರಸ್ತೆ. ಸಂಸೆ ಎಳನೀರು ರಸ್ತೆ ಕಾಂಕ್ರೀಟ್ ರಸ್ತೆ. ಕಾಂಕ್ರೀಟ್ ರಸ್ತೆ ಮಾಡೋಕ್ಕಂತೂ ಬಹಳ ಕ್ರಮ ಇದೆ. ಅಲ್ಲೇನು ಟಾರಿದ್ರೆ ತೆಗಿಬೇಕು ಮುಂಚೆ, ಜಲ್ಲಿ ಹಾಕಿ ಅದನ್ನು ರೋಲರಲ್ಲಿ ಸೆಟ್ ಮಾಡಬೇಕು. ಆಮೇಲೆ ಕಾಂಕ್ರೀಟ್ ಮಿಕ್ಸ್ ಸರಿಯಾಗಿ ಮಾಡಬೇಕು. ಯಾವುದು ಸ್ಯಾಂಡ್, ಜಲ್ಲಿ, ಸಿಮೆಂಟು, ಆ ಪ್ರಪೋರ್ಷನ್ ಇರ್ತಿದೆ. ಅದು ಹಾಕಿದ್ಮೇಲೆ ವೈಬ್ರೇಟರ್ ಹಾಕಬೇಕು. ವೈಬ್ರೇಟರ್ ಹಾಕಿ ಅದನ್ನು ಸೆಟ್ ಮಾಡಿ ಆಮೇಲೆ ಕ್ಯೂರಿಂಗ್ ಹಾಕ್ಬೇಕು ಸರಿಯಾಗಿ. ಏನೂ ಮಾಡಿಲ್ಲ, ಪಟ್ರಾಸೆ ಮಾಡಿದ್ದಾರೆ. 6 ಇಂಚ್ ಇರಬೇಕು ಆ ಥಿಕ್ನೆಸ್, ಮಿನಿಮಮ್ 6 ಇಂಚ್ ಇರಬೇಕು. ಸೈಡಲ್ಲಿ ಮಾತ್ರ 6 ಇಂಚ್ ಇದೆ, ಮಧ್ಯದಲ್ಲಿ 1.5 ಇಂಚು 2 ಇಂಚು. ಸೈಡಲ್ಲಿ ನೋಡ್ಬೇಕಲ್ಲ 6 ಇಂಚು, ಮಧ್ಯದಲ್ಲಿ ನಾವು ಹೋಗಿ ನೋಡಿದ್ವಿ, ಸ್ಥಳ ಪರಿಶೀಲನೆ ಮಾಡಿದ್ವಿ, ಅದನ್ನ ರಸ್ತೆ ನೋಡಿದ್ವಿ. ಈ ಥರ ಕೆಲಸ ಯಾಕೆ ಮಾಡ್ತೀರಾ? ಯಾರೋ ಒಬ್ಬ ಕಾಂಟ್ರಾಕ್ಟ್ಗೂ ಇನ್ಯಾರಿಗೂ ಅನುಕೂಲ ಆಗೋದು ಮಾಡೋದಲ್ಲ, ಮಾಡೋ ಕೆಲಸ ಸರಿಯಾಗಿ ಮಾಡಬೇಕು. ಅದು ಜನರಿಗೆ ಸಾರ್ವಜನಿಕ ಉಪಯೋಗ ಆಗ್ಬೇಕು. ಕನಿಷ್ಠ ಒಂದು ಕಾಂಕ್ರೀಟ್ ರಸ್ತೆ ಅಂದರೆ ಕನಿಷ್ಠ 10 ವರ್ಷ 15 ವರ್ಷ ಬರಬೇಕು. ಇವ್ರು ಮಾಡಿರೋ ರೀತಿ ನೋಡ್ರೆ 2 ವರ್ಷ 3 ವರ್ಷ ಬರೋದಿಲ್ಲ. ಸಾರ್ವಜನಿಕ ಹಣ ಪೋಲಾದಂಗಲ್ವಾ ಇದು? ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಅದನ್ನು ಪ್ರಶ್ನೆ ಮಾಡಿದ ಸ್ಥಳೀಯರು ಯಾರೋ ಒಂದು ಮಾಡ್ಬಿಟ್ಟು ಅವ್ರಿಗೆ ಧಮಕಿ ಹಾಕ್ತಾರೆ ಕಾಂಗ್ರೆಸ್ನವರು, FIR ಮಾಡಿಸ್ತೀನಿ ನಿಮಗೆ, ನೀವೇನು ಕೇಳಕ್ಕೆ. ಒಬ್ಬ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸರ್ಕಾರದ ಕೆಲಸ ಕೇಳಲಿಕ್ಕೆ ಹಕ್ಕಿದೆ ಅಂತ ಬಾಬಾ ಸಾಹೇಬ್ರು ಅವತ್ತೇ ಬರೆದಿದ್ರು ಸಂವಿಧಾನದಲ್ಲಿ. ಕೇಳಲೇಬೇಡಿ ಅಂದ್ರೆ ಹಾಗಾಗಿ ನಾನು ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರನ್ನ ಆಗ್ರಹಪಡಿಸ್ತೀನಿ. 3 ವರ್ಷ ಆಗೋಯ್ತಲ್ಲ ಹೆಚ್ಚು ಕಡಿಮೆ, ಇನ್ನೇನು 2-3 ತಿಂಗಳು ಇನ್ನು ಇರುವ ಸಮಯ ಆದರೂ ಒಂದಷ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ, ಅಭಿವೃದ್ಧಿ ಮಾಡಿ, ಜನರ ಸಮಸ್ಯೆಗೆ ಸ್ಪಂದಿಸಿ. ಇಲ್ಲಾಂದ್ರೆ ಏನಕ್ಕೋಸ್ಕರ ಆರಿಸಿದಾರೆ ನಿಮಗೆ? ನಾವೊಂದು 350-200 ಒಟ್ಟು ಸೋತಿರ್ಬೋದು, ಜನ ನಮಗೂ ಪ್ರಶ್ನೆ ಮಾಡ್ತಾರಲ್ಲ, ಏನು ಮಾಡ್ತಾ ಇದ್ದೀರಾ ನೀವು? ವಿರೋಧ ಪಕ್ಷದವ್ರು ನಮ್ಗೆ ಕೇಳಬೇಕಲ್ಲ.
ಸುದ್ದಿಗೋಷ್ಠಿಯಲ್ಲಿ ಎಸ್ಡಿಎಂ ಮಂಜುನಾಥ್, ಲಿಖಿತ್, ದೀಕ್ಷಿತ್ ಉಪಸ್ಥಿತರಿದ್ದರು. ಚಿಕ್ಕಮಗಳೂರಿನಲ್ಲಿ ನೂತನವಾಗಿ Malenadu motor driving school association ಪ್ರಾರಂಭವಾಗಿದೆ ಎಂದು ಡ್ರೈವಿಂಗ್ ಸ್ಕೂಲ್ ಅಧ್ಯಕ್ಷರಾದ ಮಂಜುನಾಥ್ ತಿಳಿಸಿದರು.
ಎಲ್ಲ ಡ್ರೈವಿಂಗ್ ಸ್ಕೂಲ್ ಮಾಲೀಕರಿಗೂ ನಮಸ್ಕಾರಗಳು. TV ಮಾಧ್ಯಮರಿಗೂ, ಪೇಪರ್ ಮಾಧ್ಯಮರಿಗೂ ನನ್ನ ನಮಸ್ಕಾರಗಳು. ನನ್ನ ಜಿಲ್ಲಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಒಂದು ವೃತ್ತ ಶಿಬಿರ ಮಾಡ್ತೀವಿ ಮತ್ತು ಎಲ್ಲ ಶಾಲೆ ಕಾಲೇಜುಗಳಿಗೂ ನಾವು ಡ್ರೈವಿಂಗ್ ಸ್ಕೂಲ್ ಸಿಗ್ನಲ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀವಿ. ಆಮೇಲೆ ಹೆಲ್ಮೆಟ್ ಹಾಕಬೇಕು, ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕಬೇಕು, ಹಾಗೆ ಸಿಟಿ ಒಳಗಡೆ ಲಿಮಿಟ್ ಓಡಿಸ್ಬೇಕು ಅಂತ ಎಲ್ಲ ಕಾಲೇಜು ಶಾಲೆಗಳಿಗೂ ಹೋಗಿ ನಮ್ಮ ಡ್ರೈವಿಂಗ್ ಸ್ಕೂಲ್ ಯೂನಿಯನ್ನಿಂದ ಎಲ್ಲ ಸದಸ್ಯರು ತಿಳಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 30ರಂದು ಆರ್ಟಿಒ ಕಚೇರಿಯಲ್ಲಿ ಆರ್ಟಿಒ ಅಧಿಕಾರಿ ರಾಕೇಶ್ ಕುಮಾರ್ ಅವರು ಉದ್ಘಾಟಿಸಿ ಈ ಚಾಲನಾ ತರಬೇತಿ ಸಂಸ್ಥೆಗೆ ಚಾಲನೆ ನೀಡಲಾಯಿತು ಎಂದರು.
ಇದು ರಾಜ್ಯ ಮಟ್ಟದ ಸಂಘಟನೆ. ಇದು ರಾಜ್ಯ ಮಟ್ಟದಲ್ಲಿ ಆಗಲೇ 15 ವರ್ಷದ ಮೇಲಾಗಿದೆ. ಇಲ್ಲ ಆಗಿರಲಿಲ್ಲ. ಇಲ್ಲಿ ಯಾಕೆ ಮಾಡಿದೀವಿ ಅಂದರೆ ಕೈ ಜೋಡ್ಸಕ್ಕೋಸ್ಕರ, ನಮಗಾಗ್ತಿರುವ ಅನ್ಯಾಯಕ್ಕೋಸ್ಕರ. ಕೆಲವೊಂದು ಇಲ್ಲಿ ಟೋಟಲ್ 42 ಡ್ರೈವಿಂಗ್ ಸ್ಕೂಲ್ ಇದೆ chikkamagaluru ಜಿಲ್ಲೆಯಲ್ಲಿ. ಈ ಡ್ರೈವಿಂಗ್ ಸ್ಕೂಲಲ್ಲಿ ನಮಗೆ ಟ್ರ್ಯಾಕ್ ಇಲ್ಲ. ಮೊದಲಿಗೆ ಟ್ರ್ಯಾಕ್ ಬೇಕು. ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳು ಆಗ್ತಿದ್ದಾವೆ. ಈ ಟ್ರ್ಯಾಕಿಗೋಸ್ಕರ ನಾವೊಂದು ಅವ್ರ ಜೊತೆ ಕೈ ಜೋಡಿಸಿದ್ದೀವಿ. ಏನಾರ ಮಾಡಿ ಚಿಕ್ಕಮಗಳೂರಿಗೆ ಒಂದು ಟ್ರ್ಯಾಕ್ ತರಬೇಕು. 8 ಅನ್ನೋದನ್ನ ಮೋಟರ್ ಸೈಕಲಲ್ಲಿ ಹೊಡಿಬೇಕು, ಕಾರಲ್ಲಿ 8 ಅಂತ ಹೊಡಿಬೇಕು, ಎಲ್ಲಂತ ರಿವರ್ಸ್ ಬರಬೇಕು. ಈ ರೀತಿ ಎಲ್ಲ ಅವೇರ್ನೆಸ್ ಮಾಡಕ್ಕೋಸ್ಕರ ರಾಜ್ಯ ಮಟ್ಟಕ್ಕೆ ನಾವು ಈ ಸಂಘಟನೆಯನ್ನ ಸೇರಿಸಿದೀವಿ. ಇಲ್ಲಿ ಏನಾರ ಮಾಡಿದ್ದು ಟ್ರ್ಯಾಕ್ ತರಲೇಬೇಕು ಅಂತ ಹೋರಾಟ ಮಾಡಕ್ಕೋಸ್ಕರ ಈ ಸಂಘಟನೆಯನ್ನ ಅಸ್ತಿತ್ವಕ್ಕೆ ತಂದಿದ್ದೀವಿ. ಫಸ್ಟ್ ಸಾರ್ವಜನಿಕ ಒಂದು ಟ್ರ್ಯಾಕ್ ಬೇಕಿಲ್ಲಿ, ಟ್ರ್ಯಾಕ್ ಬೇಕು, ಲೆಫ್ಟಲ್ಲಿ ಗಾಡಿ ಓಡಿಸ್ಬೇಕು, ಪ್ರತಿಯೊಂದು ಬೈಕಿಗೂ 2 ಮಿರರ್ ಇರಬೇಕು, ಬೆಲ್ಟ್ ಹಾಕಬೇಕು. ಒಂದು ಮಿರರ್ ಹಾಕಿದ್ರೆ RTO ಕೇಸಲ್ಲಿ 1,000 ರೂಪಾಯಿ ಕೇಸು, ಇನ್ನೊಂದು ಮಿರರ್ ಇಲ್ಲ ಅಂದ್ರೆ 2 ಮಿರರ್ಗೂ ಕೇಸ್ ಇದೆ. ಇದರಲ್ಲಿ ಟೋಟಲ್ 1000 ಚಿಲ್ಲರೆ ಕೇಸ್ಗಳಿದಾವೆ ಇದರಲ್ಲಿ RTO ಕೇಸ್ಗಳಲ್ಲಿ. ಅದು ಜನಗಳಿಗೆ ಗೊತ್ತಿಲ್ಲ. ಅದನ್ನ ಅವೇರ್ನೆಸ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಪೊಲೀಸ್ನವ್ರ ಸಹಕಾರದೊಂದಿಗೆ ಶಾಲೆಗಳು, ಕಾಲೇಜ್ಗಳು ನಾವೇ ಖುದ್ದು ಎಲ್ಲ 42 ಶಾಲೆಯ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ನಾವೇ ಹೋಗಿ ಅವರಿಗೆಲ್ಲರಿಗೂ ನಾವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಯಾವ ರೀತಿ ಗಾಡಿ ಓಡಿಸ್ಬೇಕು, ತಂದೆ ತಾಯಿ ನಿಮಗೋಸ್ಕರ ಕಾಯ್ತಿರ್ತಾರೆ, ಯಾವ ರೀತಿ ಇರಬೇಕು ಅನ್ನೋದನ್ನ ನಾವು ತಿಳಿಸ್ತೀವಿ.
ಪ್ರಾದೇಶಿಕ ಸಾರಿಗೆ ಕಚೇರಿ ಚಿಕ್ಕಮಗಳೂರಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆ ಮಾಡಿ ನಮ್ಮ ಈ ಒಂದು ಸಂಘದ ಮೂಲ ಧ್ಯೇಯ ಏನು, ನಾವೇನ್ ಮಾಡಬೇಕು, ಯಾವ ಉದ್ದೇಶ ಇಟ್ಕೊಂಡು ಮಾಡುದು ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ Karnataka Motor Driving School Federation ಅಂತ ಒಂದು ಸಂಘ ಸ್ಥಾಪನೆಯಾಗಿ ತುಂಬಾ ದಿನ ಆಗಿತ್ತು. ಅವರು ಸಾರ್ವಜನಿಕರಿಗೆ ಆ ಸಂಘದಿಂದ ನಮ್ಮ ರಾಜ್ಯದ ಸಾರ್ವಜನಿಕರುಗಳಿಗೆ ತುಂಬಾ ಅನುಕೂಲ ಆಗ್ತಾ ಇತ್ತು. ನಮ್ಮ ಚಿಕ್ಕಮಗಳೂರಲ್ಲಿ ಇರಲಿಲ್ಲ ಸಂಘ ಅನ್ನೋದನ್ನ ಮಾಡ್ಕೊಂಡಿರಲಿಲ್ಲ. ಈ ಸಂಘನ ನಾವು ಮಾಡಬೇಕು ಅಂತೇಳಿ ಆ ನಮ್ಮ ರಾಜ್ಯ ಸಂಘಟನೆ ಕರ್ನಾಟಕ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಫೆಡರೇಷನ್ಗೆ ಕೈ ಜೋಡಿಸ್ಲಿಕ್ಕೆ ಸಲುವಾಗಿ ನಾವು ಕೂಡ ಚಿಕ್ಕಮಗಳೂರಲ್ಲಿ ಒಂದು ಸಂಘನ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಈ ಸಂಘದಿಂದ ನಾವು ಏನ್ ಮಾಡ್ಬೋದು ಅಂದ್ರೆ, ಸಾರ್ವಜನಿಕರಿಗೆ ಇಂಪಾರ್ಟೆಂಟ್ ನಾವು ರಸ್ತೆ ಸುರಕ್ಷತೆ ಬಗ್ಗೆ ಮಾಹಿತಿಗಳಿಲ್ಲ. ಹಾಗೇನೆ ಮುಂದಿನ ದಿನಗಳಲ್ಲಿ ನಾವು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ, ಅದು ನಮ್ಮ ಪತ್ರಿಕಾ ಮಾಧ್ಯಮದವರ ಸಹಕಾರದೊಂದಿಗೆ ನಾವು ನೀವೆಲ್ಲ ಈ ರೋಡ್ ಸೇಫ್ಟಿ ಅನ್ನೋದಕ್ಕೆ ಒಂದು ಎರಡು ಮೂಲ ಕಾರಣ ನಾವುಗಳೇ ಆಗ್ತೀವಿ. ಹಾಗಾಗಿ ನಿಮ್ಮ ಸಹಕಾರನ ನಾವು ಪಡ್ಕೊಬಿಟ್ಟು ನಾವು ಕೂಡ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಅವರು ಎಲ್ಲ ಶಾಲೇಜುಗಳಿಗೆ ಹೋಗಿ, ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ರಸ್ತೆ ಸುರಕ್ಷತೆ ಬಗ್ಗೆ, ರೋಡ್ ಸೇಫ್ಟಿ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸಿ ರಸ್ತೆ ಅಪಘಾತಗಳನ್ನ ತಡೆಗಟ್ಟಬಹುದು ಮತ್ತು ಉತ್ತಮವಾದ ಚಾಲನೆಯನ್ನ ತರಬೇತಿಯನ್ನು ನೀಡ್ಬಿಟ್ಟು ನಾವು ಅವರಿಗೆ ಉತ್ತಮ ಚಾಲಕರನ್ನಾಗಿ ಮಾಡ್ಬೋದು. ಇದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಸಂಘನ ಸ್ಥಾಪನೆ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ನೂರುಲ್ಲಾ ಖಾನ್, ಸುರೇಶ್, ತೀರ್ಥಸ್ವಾಮಿ, ಇನಾಯತ್ ಉಪಸ್ಥಿತರಿದ್ದರು. ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಸಂಸ್ಕೃತಿ ಸಂಗೀತ ಸಾಹಿತ್ಯ ಕೃಷಿ ಮಾಧ್ಯಮ ಶಿಕ್ಷಣ ಕಲೆ ಈ ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಶ್ರಮಿಸುತ್ತಿರುವವರನ್ನ ಗುರುತಿಸಿ ಶ್ರೀನಿಧಿ ಫೌಂಡೇಶನ್, ಪ್ರತಿಫಲ ಫೌಂಡೇಶನ್ ಕರ್ನಾಟಕ ಧಾರವಾಡ ಇವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವವರಿಗೆ ಪ್ರಶಸ್ತಿಗಳನ್ನು ನೀಡುತ್ತಿದ್ದು, ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಹುಬ್ಬಳ್ಳಿಯಲ್ಲಿ ನಡೆದ ಕವನ ಸಂಕಲನ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ chikkamagaluru ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ ಶೆಟ್ಟಿ ಅವರಿಗೆ ರಾಷ್ಟ್ರೀಯ ಆರೂಢ ಜ್ಯೋತಿರತ್ನ ಪ್ರಶಸ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್ ಅವರಿಗೆ ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ, ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ ಅವರಿಗೆ ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶೈಲಾ ಬಸವರಾಜ್ ಅವರಿಗೆ ರಾಷ್ಟ್ರೀಯ ಸಂಗೀತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಓಕೆ ಸರ್, ನೆಕ್ಸ್ಟ್ ಈ ಎಲ್ಲ ಮಹನೀಯರನ್ನ ಶ್ರೀನಿಧಿ ಫೌಂಡೇಶನ್ ಪ್ರೀತಿ ಆಧಾರದಿಂದ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಗೌರವಿಸಿ ಅವರ ಸಾಧನೆಗೆ ಒಂದು ಮುನ್ನುಡಿಯನ್ನ ಬರಿತಾ ಇದೆ ಸರ್.
ಶ್ರೀ ಮಹಬೂಬ್ ಸಾಬ್ ದಾದು ಸಾಬ್ ಕಲೇಬಾಗ್ ಅವರು. ಇದಾದ ನಂತರ ಮತ್ತೆ 4 ಜನ ಮಹನೀಯರು ದಯವಿಟ್ಟು ಬೇಗ ಬೇಗನೆ ಬರಬೇಕು. ಶ್ರೀ ಮೆಹಬೂಬ್ ಸಾಬ್ ದಾದು ಸಾಬ್ ಕಲೇಬಾಗ್ ಅವರು, ಶ್ರೀ ವಾಸುದೇವ್ ಮೇಟಿ ಅವರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ.
ವೇದಿಕೆ ಮೇಲೆ ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲ ಅತಿಥಿಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಶ್ರೀ ಶಂಕರ್ ಸೋಮಪ್ಪ ಬೋಳಣ್ಣವರ್, ರಾಜ್ಯಾಧ್ಯಕ್ಷ.
chikkamagaluru ನಗರದ ಅಷ್ಟಲಕ್ಷ್ಮಿ ದೇವಸ್ಥಾನದ ವಾರ್ಷಿಕೋತ್ಸವದ ಪ್ರಯುಕ್ತ ದೇವಾಲಯದಲ್ಲಿ ಅಷ್ಟಲಕ್ಷ್ಮಿ ಹೋಮ, ಶ್ರೀ ಸೂಕ್ತ ಹೋಮ, ಮಹಾಲಕ್ಷ್ಮಿ ಹೋಮ, ಕನಕಧಾರ ಹೋಮ, ಗಣಪತಿ ಹೋಮ, ರಾಮತಾರಕ ಹೋಮ ಹೀಗೆ ಹೋಮ ಹವನಗಳು ವಿಧಿವಿಧಾನಗಳೊಂದಿಗೆ ನಡೆಯಿತು. ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ, ಕುಂಕುಮಾರ್ಚನೆ ಶ್ರದ್ಧಾಭಕ್ತಿಯಿಂದ ಜರುಗಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಭಕ್ತಿ ತೋರಿದರು. chikkamagaluru ನಗರದ ಕಲ್ಯಾಣ ನಗರ ವಾರ್ಡ್ ನಂಬರ್ 1ರ ಮುಖ್ಯ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು ಸಂಚಾರ ಮಾಡುವುದೇ ದುಸ್ತರವಾಗಿತ್ತು. ವಾಹನ ಸವಾರರು ಹಲವು ಬಾರಿ ಬಿದ್ದು ಎದ್ದಿರುವ ಉದಾಹರಣೆಗಳ ಜಾಸ್ತಿ.
ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿ ಹಲವು ಬಾರಿ ನಗರಸಭೆಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ದು, ಶಾಸಕ HD ತಮ್ಮಯ್ಯ ಅವರು ಕೂಡಲೇ ಮನವಿಗೆ ಸ್ಪಂದಿಸಿದ್ದು, ನಗರಸಭೆ ಅನುದಾನದಲ್ಲಿ ರಸ್ತೆ ಕಾಮಗಾರಿ ಪ್ರಾರಂಭಿಸಿ ಮುಗಿಯುವ ಹಂತಕ್ಕೆ ಬಂದಿದ್ದು, ಸ್ಥಳೀಯ ನಿವಾಸಿಗಳ ಪರವಾಗಿ ಶಾಸಕ HD ತಮ್ಮಯ್ಯ ಹಾಗೂ ನಗರಸಭೆ ಅಧ್ಯಕ್ಷರು, ಪೌರಾಯುಕ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ನಗರಸಭೆ ಸದಸ್ಯರಾದ ಕೀರ್ತಿ ಸೇಠ್ ತಿಳಿಸಿದರು.
ವಾರ್ಡ್ ನಂಬರ್ 1ರ ಈ ಮುಖ್ಯ ರಸ್ತೆ ಏನಿದೆ, ಇದು ಕೆಳಗಿನ ಕೆಲವೊಂದು ಲೇಔಟ್ಗಳು ಕೂಡ ಕನೆಕ್ಟ್ ಮಾಡೋಂಥದ್ದಾಗ್ಲಿ ಮತ್ತೆ ಶಾಲಾ ಬಸ್ಗಳಾಗ್ಲಿ ಎಲ್ಲದೂ ಓಡೋಂಥ ರಸ್ತೆ ಆಗಿತ್ತು. ಈ ರಸ್ತೆ ತುಂಬಾ ಹಾಳಾಗಿತ್ತು. ಇದನ್ನ ನಾವು ಮಾನ್ಯ ಪೌರಾಯುಕ್ತರ ಗಮನಕ್ಕೂ ತಂದಿದ್ವಿ, ಮಾನ್ಯ ಶಾಸಕರಾದ ಶ್ರೀ ತಮ್ಮಯ್ಯ ಅವ್ರ ಗಮನಕ್ಕೂ ತಂದಿದ್ವಿ. ಅವರು ಒಂದು ಚಿಣ್ಣರಂಗಳ ಕಾರ್ಯಕ್ರಮಕ್ಕೆ ಬಂದಾಗ ಈ ಶಾಲೆ ಹತ್ರ ನೋಡ್ಬಿಟ್ಟು ಅವರು ಖುದ್ದು ಇದ್ರ ಬಗ್ಗೆ ಒಂದು ಗಮನ ಹರಿಸಿ, ಶಾಲೆ ಇದೆ, ಕಾಲೇಜ್ ಇದೆ, ಅಂಗನವಾಡಿ ಎಲ್ಲ ಇರೋದ್ರಿಂದ ಈ ರಸ್ತೆಯನ್ನ ಒತ್ತು ಕೊಟ್ಟು ಗಮನ ಹರಿಸಿ ಈ ರಸ್ತೆಯನ್ನ ಮಾಡ್ಬೇಕು ಅಂತೇಳಿ, ನಗರಸಭೆ ಅನುದಾನದಲ್ಲಿ ಮಾಡಿ ಅಂತೇಳಿ ಸೂಚನೆಯನ್ನು ಕೊಟ್ಟು 23 ಲಕ್ಷದ ಒಂದು ನಗರಸಭೆ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗಿದೆ. ಅದರಿಂದ ಮಾನ್ಯ ಶಾಸಕರಿಗೂ ಪೌರಾಯುಕ್ತರಿಗೂ ಕೂಡ ನಮ್ಮ ಹೌಸಿಂಗ್ ಬೋರ್ಡ್ ಬಡಾವಣೆಯ ಪರವಾಗಿ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
Silicon mobile square, Mallandur ರಸ್ತೆ, ಎನ್ಎಂಸಿ ಸರ್ಕಲ್ ಹತ್ತಿರ, chikkamagaluru. ನಿಮ್ಮ ಮನೆಯ ಗೃಹೋಪಯೋಗಿ ವಸ್ತುಗಳಾದ mixie, water purifier, TV, washing machine ಸೇರಿದಂತೆ ಎಲ್ಲಾ ಕಂಪನಿಗಳ ಮೊಬೈಲ್ಗಳು ಒಂದೇ ಸೂರಿನಡಿ ದೊರೆಯುವ ಏಕೈಕ ಅಂಗಡಿ ಸಿಲಿಕಾನ್ ಮೊಬೈಲ್ ಸ್ಕ್ವೇರ್. ಉತ್ತಮ ಗುಣಮಟ್ಟದ ಕೀಪ್ಯಾಡ್ ಮೊಬೈಲ್ನಿಂದ ಆರಂಭವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಐಫೋನ್ಗಳವರೆಗೆ ನಮ್ಮಲ್ಲಿ ಲಭ್ಯವಿದೆ. ಐಫೋನ್, ನಥಿಂಗ್, ಒನ್ ಪ್ಲಸ್ ಮೊಬೈಲ್ಗಳ ಆಥರೈಸ್ಡ್ ಡೀಲರ್ಸ್. ಎಲ್ಲಾ ಎಲೆಕ್ಟ್ರಾನಿಕ್ ವಸ್ತುಗಳಿಗೂ ಸಾಲ ಸೌಲಭ್ಯ ನಮ್ಮಲ್ಲಿ ದೊರೆಯಲಿದೆ. ಝೀರೋ ಇನ್ವೆಸ್ಟ್ಮೆಂಟ್, ಝೀರೋ ಡೌನ್ ಪೇಮೆಂಟ್ನೊಂದಿಗೆ ಬಜಾಜ್, ಐಡಿಎಫ್ಸಿ, ಟಿವಿಎಸ್, ಎಚ್ಡಿಬಿ ಬ್ಯಾಂಕ್ಗಳಿಂದ ತತ್ಕ್ಷಣದ ಸಾಲ ಸೌಲಭ್ಯ ದೊರೆಯಲಿದೆ. ಕೇವಲ 30 ನಿಮಿಷದಲ್ಲಿ ಡಿಸ್ಪ್ಲೇ ಹಾಕಿಕೊಡಲಾಗುವುದು. ವರ್ಷದ 365 ದಿನವೂ ಉಚಿತ ಖಚಿತ ಉಡುಗೊರೆಗಳೊಂದಿಗೆ ಖಚಿತ ಆಫರ್ ನೀಡುವ ಏಕೈಕ ಸ್ಥಳ. ಸದಾ ನಗುಮೊಗದೊಂದಿಗೆ ನಿಮ್ಮ ಸೇವೆಯಲ್ಲಿ ಸಿಲಿಕಾನ್ ಮೊಬೈಲ್ ಸ್ಕ್ವೇರ್, ಮಲ್ಲಂದೂರು ರಸ್ತೆ, ಎನ್ಎಂಸಿ ಸರ್ಕಲ್ ಹತ್ತಿರ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8123522222, 7019119784.